ವೀಕ್ಷಕರೇ ನಮಸ್ಕಾರ. ನಾನೀಗ ಬಿಹಾರದ ನವಾಡ ಜಿಲ್ಲೆಯಲ್ಲಿದ್ದೇನೆ. ಬಿಹಾರದ ಪಟ್ನಾದಿಂದ ನಳಂದ ಜಿಲ್ಲೆ, ನಳಂದದಿಂದ ರಾಜ್ಗೀರ್ ಮುಖಾಂತರವಾಗಿ ಗಯಾ ಮತ್ತು ಬೋಧ್ಗಯಾಕ್ಕೆ ತೆರಳ್ಬೋದು. ಸೊ ಬೋಧ್ಗಯಾ ಮತ್ತು ನಳಂದ ಜಿಲ್ಲೆಯ ಮಧ್ಯೆ ನವಾಡ ಜಿಲ್ಲೆ ಬರುತ್ತೆ. ಈ ನವಾಡ ಜಿಲ್ಲೆಯ ಹಿಸುವಾ ಎಂಬ ಪ್ರದೇಶದಲ್ಲಿ ನೀವು ದೇಶದ ಅತಿ ದೊಡ್ಡ ಬುದ್ಧನ ಸ್ಟ್ಯಾಚ್ಯೂವನ್ನು, ಬುದ್ಧನ ಪ್ರತಿಮೆಯನ್ನು ನೋಡ್ಬೋದು. ಅದು ನಿರ್ಮಾಣ ಆಗ್ತಿದೆ, ಅದು ಇನ್ನೂ ಲೋಕಾರ್ಪಣೆಗೊಂಡಿಲ್ಲ. ಕಳೆದ ಕೆಲವು ವರ್ಷಗಳಿಂದ ಈ ನಿರ್ಮಾಣ ಕಾರ್ಯ ಜಾರಿಯಲ್ಲಿದೆ. ಈಗ ನನ್ನ ಹಿಂಭಾಗದಲ್ಲಿ ನಿಮಗೆ ಒಂದು ದೊಡ್ಡದಾದಂಥ ಒಂದು ಬುದ್ಧನ ಸ್ಟ್ಯಾಚ್ಯೂ ಕಾಣ್ತಾ ಇದೆ. ಅದು ಬಿಹಾರದಲ್ಲೇ ಅತ್ಯಂತ ದೊಡ್ಡದಾದಂಥ ಸ್ಟ್ಯಾಚ್ಯೂ. 123 ಫೀಟ್ ಎತ್ತರದ ಈ ಸ್ಟ್ಯಾಚ್ಯೂವನ್ನು ನವಾಡ ಜಿಲ್ಲೆಯ ಹಿಸುವಾದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಬಿಹಾರದ ಸರ್ಕಾರ ಇರ್ಬೋದು ಮತ್ತು ಕೇಂದ್ರದ NDA ಸರ್ಕಾರ ಇರ್ಬೋದು, ಅವರಿಗೆ ಈ ಒಂದು ಲೈನ್ ಏನಿದೆ, ಪಟ್ನಾದಿಂದ ನಳಂದ, ನಳಂದ ರಾಜ್ಗೀರ್, ರಾಜ್ಗೀರ್ ಮುಖಾಂತರ ಗಯಾ, ಬೋಧ್ಗಯಾ, ನಳಂದ ಮುಖಾಂತರ ರಾಜ್ಗೀರ್, ರಾಜ್ಗೀರ್ನಿಂದ ನವಾಡ, ಆ ಮೂಲಕ ಗಯಾ, ಬೋಧ್ಗಯಾ, ಈ ಲೈನನ್ನು ಅತ್ಯಂತ ದೊಡ್ಡದಾದಂತಹ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು ಅನ್ನೋದು ಉದ್ದೇಶ. ಸೊ ಹಾಗಾಗಿ ನವಾಡ ಜಿಲ್ಲೆಯಲ್ಲೂ ಕೂಡ ಇಂಥದ್ದೊಂದು ದೊಡ್ಡದಾದಂತಹ ಬುದ್ಧನ ಪ್ರತಿಮೆಯನ್ನು ನಿರ್ಮಾಣ ಮಾಡ್ತಾ ಇರೋದನ್ನು ನಾವೀಗ ನೋಡ್ಬೋದು. ಸೊ ಹಾಗಾಗಿ ಮುಂದಿನ ಕೆಲವೇ ತಿಂಗಳುಗಳಲ್ಲಿ ಅಥವಾ ಮುಂದಿನ ಒಂದು ವರ್ಷದಲ್ಲಿ ಬಹುಶಃ ನವಾಡ ಜಿಲ್ಲೆ ಅತ್ಯಂತ ಪ್ರಸಿದ್ಧವಾದಂಥ ಒಂದು ಪ್ರವಾಸಿ ತಾಣ ಆಗಿ ಬದಲಾಗೋದಲ್ಲಿ ಯಾವುದೇ ಅನುಮಾನ ಇಲ್ಲ. ನೀವೀಗ ನೋಡ್ತಾ ಇರೋದು ನಿರ್ಮಾಣಗೊಳ್ತಾ ಇರುವಂತಹ ಅತಿ ದೊಡ್ಡ ಬುದ್ಧನ ಸ್ಟ್ಯಾಚ್ಯೂ, 123 ಅಡಿ ಎತ್ತರದ ಬುದ್ಧನ ಪ್ರತಿಮೆ. ಇದು ನವಾಡ ಜಿಲ್ಲೆಯಲ್ಲಿ ನಿರ್ಮಾಣಗೊಳ್ತಾ ಇದೆ. ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗ್ತಿದೆ, ನೀವು ಗಮನಿಸ್ಬೋದು. ಭಾಳ ಸುಂದರವಾಗಿ ಕೆತ್ತನೆ ಮಾಡಿರೋದನ್ನು ನಾವಿಲ್ಲಿ ಕಾಣ್ಬೋದು. ಸುಮಾರು 2 ಎಕರೆ ಭೂಪ್ರದೇಶದಲ್ಲಿ ಇಲ್ಲಿ ಈ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಇದು ನವಾಡ ಜಿಲ್ಲೆಗೆ ಬರುತ್ತೆ. ನವಾಡ ಜಿಲ್ಲೆಯ ಹಿಸುವಾ ಎಂಬ ಪ್ರದೇಶ. ಬಿಹಾರದ ಈ ಭಾಗಗಳು ಅಂದರೆ ನಳಂದ ಜಿಲ್ಲೆ ಇರ್ಬೋದು, ವೈಶಾಲಿ, ನವಾಡ, ಗಯಾ, ಬೋಧ್ಗಯಾ ಇವೆಲ್ಲವೂ ಕೂಡ ಬುದ್ಧ ಓಡಾಡಿದ್ದಂಥ ಪ್ರದೇಶಗಳು. ಹೀಗಾಗಿ ಇಲ್ಲಿ ಅಲ್ಲಲ್ಲಿ ಬುದ್ಧ ಓಡಾಡಿದ್ದಂತಹ ಪ್ರದೇಶಗಳನ್ನು ಪ್ರವಾಸಿ ತಾಣವನ್ನಾಗಿ ಬದಲಾವಣೆ ಮಾಡಿರುವಂಥ ಚಿತ್ರಣವನ್ನು ಇಲ್ಲಿ ಕಾಣ್ಬೋದು. ವೈಶಾಲಿಯಲ್ಲಿ ಕೂಡ ಸಾಕಷ್ಟು ಬುದ್ಧನ ಸ್ತೂಪಗಳಿವೆ. ನಳಂದದಲ್ಲಿದೆ. ನಳಂದ ಯೂನಿವರ್ಸಿಟಿ ಬಗ್ಗೆ, ಹಳೆಯದಾದಂತಹ ನಳಂದ ಯೂನಿವರ್ಸಿಟಿ ಮತ್ತು ಅದನ್ನು ಬಕ್ತಿಯಾರ್ ಖಿಲ್ಜಿ ನಾಶ ಮಾಡಿದ್ದ ಕಥೆಯನ್ನು ನೀವು ಕೇಳಿರ್ಬೋದು. ಆ ನಳಂದ ಯೂನಿವರ್ಸಿಟಿ, ಅದು ಹಾಳಾಗಿರುವಂಥ ನಳಂದ ಯೂನಿವರ್ಸಿಟಿನ ಹಾಗೆ ರಕ್ಷಣೆ ಮಾಡಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಮತ್ತು ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಪ್ರವಾಸಿಗರು ಕೂಡ ಬರ್ತಾರೆ. ಈ ನಳಂದ ಜಿಲ್ಲೆಗೆ ಬರುವಂಥ ಪ್ರವಾಸಿಗರನ್ನು ನವಾಡಕ್ಕೆ ಸೆಳೆಯುವಂಥ ಕೆಲಸವನ್ನು ಈಗ ಬಿಹಾರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅಂದರೆ ಇದರ ಪ್ಲಸ್ ಪಾಯಿಂಟ್ಗಳೇನು ಅಂತ ಹೇಳಿದರೆ, ಈ ಪ್ರದೇಶದಲ್ಲಿ ಉದ್ಯೋಗ ಪ್ರಮಾಣ ಹೆಚ್ಚಾಗುತ್ತೆ, ಸನಿಹದಲ್ಲಿ ಹೋಟ್ಲುಗಳು ತೆರೆದುಕೊಳ್ತವೆ, ರೆಸ್ಟೋರೆಂಟ್ಗಳನ್ನು ಓಪನ್ ಮಾಡ್ಬೋದು, ಜನರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಉದ್ಯೋಗ ಸಿಗತ್ತೆ. ಸೊ ಆ ಮೂಲಕ ಅವರ ಜೀವನ ಜೀವನವನ್ನು ಸುಧಾರಿಸುವಂಥ ಕೆಲಸವನ್ನು ಎರಡು ಸರ್ಕಾರಗಳು, ಬಿಹಾರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡು ಸೇರಿ NDA ಸರ್ಕಾರ ಬಿಹಾರದಲ್ಲಿದೆ. ಹಾಗೆ ಕೇಂದ್ರದಲ್ಲೂ ಕೂಡ ಕೇಂದ್ರದ BJP ನೇತೃತ್ವದ ಸರ್ಕಾರಕ್ಕೆ JDU support ಕೊಟ್ಟಿದೆ, ಅಂದರೆ Nitish Kumar ಅವರು ಸಪೋರ್ಟ್ ಕೊಟ್ಟಿದ್ದಾರೆ. ಇಬ್ಬರು ಸೇರಿ ಇಂಥದ್ದೊಂದು ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಪ್ರವಾಸೋದ್ಯಮದಲ್ಲಿ ಬಹಳ ಸಾಕಷ್ಟು ಪ್ರಗತಿ ಕಾಣ್ತಾ ಇದೆ ಈ ಜಿಲ್ಲೆಗಳು. ನಳಂದ ಇರ್ಬೋದು, ನವಾಡ ಇರ್ಬೋದು, ಹಾಗೆ ಗಯಾ ಬೋಧ್ಗಯಾ. ಗಯಾ ಬೋಧ್ಗಯಾ ಮೊದಲಿಂದ ಕೂಡ ಪ್ರವಾಸಿ ತಾಣಗಳು. ಈಗ ನವಾಡ ಕೂಡ ಪ್ರವಾಸಿ ತಾಣವಾಗಿ ಬದಲಾಗಲಿಕ್ಕೆ ಈ ಸ್ಟ್ಯಾಚ್ಯೂ ಕಾರಣ ಆಗ್ತಿರೋದನ್ನು ನಾವು ನೋಡ್ಬೋದು. ರಾಘವ್ ಶರ್ಮಾ, Vishwavani, ನವಾಡ.